ಸ್ನೇಹಿತರೆ, ಇಲ್ಲಿ ನೋಡಿ ಮುಂದೆ ಹೆಂಗಿದೆ. ಸ್ನೇಹಿತರೆ ನೋಡಿ, ಇಷ್ಟೊತ್ತವರೆಗೂ ಫುಲ್ಲು ಬಿಸಿಲು ಹೊಡಿತಾ ಇತ್ತು. ಸಡನ್ ಆಗಿ ವೆದರ್ ಚೇಂಜ್ ಆಗಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡಿ ಮುಂದೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆಫ್ಟರ್ ಎ ಲಾಂಗ್ ಬ್ರೇಕ್ ಒಂದು ಮೋಟೋ ವ್ಲಾಗ್ ಮಾಡ್ತಾ ಇದ್ದೀನಿ. <laughs> ತುಂಬ ದಿವಸ ಆಗಿಬಿಟ್ಟಿತ್ತು ಮೋಟೋ ವ್ಲಾಗ್ ಮಾಡಿ, ಸೊ ಎಲ್ಲೂ ಹೋಗಿರಲಿಲ್ಲ. ಸೊ ಅದರಿಂದ ಇವತ್ತು ಒಂದು ಲಾಂಗ್ ರೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಆ್ಯಸ್ ಯೂಶ್ವಲಿ ಸದ್ಯಕ್ಕೆ ಸೋಲೋ ಇದ್ದೀನಿ, ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ. ಸೊ ನಾನೀಗ ಮದ್ದೂರಲ್ಲಿ ಇದ್ದೀನಿ ಸ್ನೇಹಿತರೆ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿರುತ್ತೆ ಏನು ಬ್ಯಾಂಗ್ಳೂರು ಮೈಸೂರು ರೋಡ್ ಮತ್ತೆ ಅದೇ ಅದೇ ತೋರಿಸೋದು ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲೇನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಇವಾಗ ನಾನು ಮದ್ದೂರು ರೋಡ್ ಹತ್ರ ಬಂದಿದ್ದೀನಿ. ಸೊ ಮದ್ದೂರಿಂದ ನಾನು ಮಳವಳ್ಳಿ ರೂಟ್ ತೊಗೊಳ್ತಾ ಇದ್ದೀನಿ. ಟುವರ್ಡ್ಸ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ, ನಿಮಗೂ ತೋರಿಸ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇವತ್ತು ಹೇಳ್ತಾರಲ್ಲ ಬೈಕರ್ಸ್ಗೆ ಸ್ವರ್ಗ ಅಂತಾರೆ ಆ ಪ್ಲೇಸ್ನ. ಸೊ ಆ ಪ್ಲೇಸ್ನ ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ರೈಡಲ್ಲಿ ನೀವು ಕೂಡ ಜಾಯ್ನ್ ಆಗಿ. ಓಕೆ, ಜಸ್ಟ್ ಅ ಮಿನಿಟ್, ಇದು ಲಾಕ್ ಮಾಡ್ಕೊಬಿಡ್ತೀನಿ. ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ಆ್ಯಕ್ಚುಲಿ ಈ ಪ್ಲೇಸಿಗೆ ಹೋಗಬೇಕು ಅಂತ ತುಂಬ ದಿವಸದಿಂದ ಪ್ಲ್ಯಾನ್ ಮಾಡ್ತಿದ್ದೆ ಸ್ನೇಹಿತರೆ, ಟೈಮ್ ಬಂದಿರಲಿಲ್ಲ ಇಲ್ಲಿ ಹೋಗಬೇಕು ಅಂತ. ಸೊ ಇವತ್ತು ನನಗೆ ಟೈಮ್ ಸಿಕ್ಕಿದೆ ಹೋಗಬೇಕು ಅಂತ. ಸೊ ಬನ್ನಿ ಸ್ನೇಹಿತರೆ, ಹೋಗಿ ಬರೋಣ. ತುಂಬ ಜನ ಈ ಪ್ಲೇಸ್ಗೆ ಹೋಗಿರ್ತಾರೆ, ಆಲ್ಮೋಸ್ಟು ಹೋಗಿಲ್ದೇ ಇರೋರಿಗೆ ಇದು ಹೊಸ್ದಾಗಿರ್ಬೋದು. ಅಷ್ಟೊಂದು ನಿಮಗೆ ಸಸ್ಪೆನ್ಸ್ ಹಾಕೊಳ್ಳೋಣ. ಸೊ ಪ್ಲೇಸ್ ಬಂದು ಸ್ನೇಹಿತರೆ ಬಂಡೀಪುರಗೆ ಹೊರಟಿದ್ದೀನಿ ನಾನು ಆ್ಯಕ್ಚುಲಿ. ಸೊ ಬಂಡೀಪುರ ಮತ್ತು ಇನ್ನೂ ಕೆಲವೊಂದು ಪ್ಲೇಸಸ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಇಲ್ಲಿಂದ ಬಂಡೀಪುರ ಬಂದು 145 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಅರೌಂಡ್ 2 hours 30 minutes ಅಂತ ತೋರಿಸ್ತಾ ಐತೆ. ನೋಡಬೇಕು ಎಷ್ಟು ಬೇಗ ರೀಚ್ ಆಗ್ತೀನಿ ಅಂತ. ಸೊ ಬನ್ನಿ ಸ್ನೇಹಿತರೆ, ಸೊ ಈ ವಿಡಿಯೋದಲ್ಲಿ ನೀವು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಸ್ನೇಹಿತರೆ, ಈಗ ಮಳವಳ್ಳಿ ರೀಚ್ ಆಗಿದ್ದೀನಿ. ಸೊ ಇಲ್ಲಿಂದ ಇನ್ನೂ 121 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಮಳವಳ್ಳಿಯವರು ಯಾರಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಸಬ್ಸ್ಕ್ರೈಬರ್ ಯಾರಾಡಿದ್ರೆ. ಸೊ ನಮ್ಮ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತೈತೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆಹಾ, ಸೂಪರ್ ಅರ್ಲಿ ಮಾರ್ನಿಂಗ್. ಸ್ನೇಹಿತರೆ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಯಿತು. ಸೊ ಈಗ ಒಂದು ನಿನ್ನೆ ಮೊನ್ನೆಯಿಂದ ಒಂದು ವಿಷಯ ತುಂಬ ವೈರಲ್ ಆಗ್ತೈತೆ. ಈ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳು ಸಾವಾಗೈತೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ಬೇಕಂತಲೇ ಸಾಯಿಸಿರೋದು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ, but not sure about that one. Investigation ಮಾಡ್ತಿದ್ದಾರೆ ಅದನ್ನು. ಪೋಸ್ಟ್ಮಾರ್ಟಮ್ ಏನು ಹೇಳಿದೆ ಅಂತ ಇನ್ನೂ ರಿಪೋರ್ಟ್ ಗೊತ್ತಿಲ್ಲ. ಸೊ ಈಗಲೇ ನಮ್ಮ ರಾಜ್ಯದಲ್ಲಿ ಹುಲಿ ಕಡಿಮೆ, ಹುಲಿ ಇದು ತುಂಬ ಕಮ್ಮಿ ಇದೆ ಬೇರೆ. ಹುಲಿ ಸಂಖ್ಯೆಗಳು ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಅಂದರೆ ಯಾವ ಥರ ಅಂದರೆ ನೋಡಿ, ಎಂಟೈರ್ ದೇಶಕ್ಕೆ ನೋಡಿದ್ರೆ ನಮ್ಮ ರಾಜ್ಯ ಬಂದು ಸೆಕೆಂಡ್ ಸ್ಥಾನ ಬರುತ್ತೆ ಹುಲಿಗಳಲ್ಲಿ. ಸೊ ನಾವು ಇದೇ ಥರ ಹುಲಿಗಳನ್ನು ರಕ್ಷಣೆ ಮಾಡಿಕೊಂಡ್ರೆ ಬಚಾವ್ ಆಗ್ತೀವಿ ಸ್ನೇಹಿತರೆ, ಇಲ್ಲಾಂದರೆ ಕಾಡು ನಾಶ ಆಗ್ಬಿಡುತ್ತೆ. ಹೇಳ್ತಾರಲ್ವಾ, ದೇವರು ಎಷ್ಟು ಚೆನ್ನಾಗಿ ಚೈನ್ ಲಿಂಕ್ ಮಾಡಿದ್ದಾನೆ ಅಂದರೆ ನೋಡಿ, ನೀವೇ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ. ಈಗ ನಮ್ಮ ಮುಂದೆ ಹಸಿರು ಇಷ್ಟು ಚೆನ್ನಾಗಿದೆ ಅಲ್ವಾ, ಸೊ <coughs> ಇರಬೇಕು ಅಂದರೆ ಹುಲಿಗಳಿದ್ರೆ ಮಾತ್ರನೇ ಈ ಥರ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ. Because ಈಗ ನೀವು ತುಂಬ ದಿವಸದಿಂದ ನೋಡ್ತಾ ಇರ್ಬೋದು, ಜಿಂಕೆಗಳು ಈ ನಮ್ಮ ಜಿಂಕೆಗಳು ಇರುತ್ತೆ ನೋಡಿ, ಸಾಂಬಾರ್ ಜಿಂಕೆಗಳು ಮತ್ತು ನಾರ್ಮಲ್ ಡೀರ್ ಅಂತಾರಲ್ಲ, ಸೊ ಅದ್ರದ್ದು ಸಂಖ್ಯೆಗಳೆಲ್ಲ ಜಾಸ್ತಿ ಆಗ್ತೈತೆ. ಯಾವಾಗ ಈ ಜಿಂಕೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ನೋಡಿ, ಸೊ ಅವಾಗ ಏನಾಗುತ್ತೆ, ಜಿಂಕೆಗಳ ಸಂಖ್ಯೆ ಯಾವಾಗ ಆಗುತ್ತೆ ಅವಾಗ ಗ್ರೀನರಿ ತುಂಬ ಕಮ್ಮಿ ಆಗುತ್ತೆ ಸ್ನೇಹಿತರೆ. Because ಯಾಕಂದರೆ ಜಿಂಕೆಗಳು ಫುಲ್ಲು ಗ್ರೀನರಿ ಎಲ್ಲ ತಿಂದು ತಿಂದು ನಾಶ ಮಾಡುತ್ತೆ. ಸೊ ಅವಾಗ ಏನಾಗುತ್ತೆ, ನಮಗೆ ನೇಚರ್ ನಾವು ಸ್ವಲ್ಪ ಕಳ್ಕೊಡ್ತೀವಾಗ. ಸೊ ನೇಚರ್ ನಾವು ಲಾಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದರಿಂದಲೇ ನೋಡಿ ದೇವ್ರು ಯಾವ ಥರ ಸೃಷ್ಟಿ ಮಾಡಿದಾನಂದರೆ, ಜಿಂಕೆ ಬಂದು ಹಸಿರು ತಿನ್ನುತ್ತೆ, ಜಿಂಕೆನ ಬಂದು ಹುಲಿ ತಿನ್ನುತ್ತೆ. ಸೊ ಹುಲಿ ಬದುಕಿದ್ರೆ ಸೊ ನಮಗೆ ಎಷ್ಟೊಂದು ಅಡ್ವಾಂಟೇಜಸ್ ಅನ್ನೋದನ್ನ ಇದರಿಂದ ನಮಗೊಂದು ಐಡಿಯಾ ಗೊತ್ತಾಗುತ್ತೆ ನೋಡಿ. ಸೊ ಅದರಿಂದ ಸ್ನೇಹಿತರೆ, ಆದಷ್ಟು ಹುಲಿಗಳನ್ನ ಸಿಕ್ಕಿದ್ರೆ ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ನೋಡಬೇಕು. ಅಯ್ಯೋ, ನೀವು ಅನ್ಕೋಬೋದು, ಅಯ್ಯ ನಮ್ಮನ್ನೇನಯ್ಯ ಪ್ರೊಟೆಕ್ಟ್ ಮಾಡೋದು, ನಾವು ಅದರಿಂದ ಪ್ರೊಟೆಕ್ಟ್ ಆದರೆ ಸಾಕು ಅಂತ. ಸ್ನೇಹಿತರೆ, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಹುಲಿ ಯಾವತ್ತೂ ಡೈರೆಕ್ಟಾಗಿ ಅಟ್ಯಾಕ್ ಮಾಡಲ್ಲ ಸ್ನೇಹಿತರೆ. This is the fault, ಇದೇ ರಿಯಾಲಿಟಿ ಹೇಳ್ಬೇಕಂದ್ರೆ. ಹುಲಿ ಯಾವಾಗ ಅಟ್ಯಾಕ್ ಮಾಡುತ್ತೆ ಅಂದರೆ, ಒಂದು ನಾವು ಅದಕ್ಕೆ ಏನಾದರೂ ತೊಂದರೆ ಕೊಟ್ಟಾಗ, ಇನ್ನೊಂದು ಅದು ಬೇಟೆ ಆಡೋಕ್ಕೆ ಬಂದಾಗ, ಇನ್ನೊಂದು ಪಾಯಿಂಟ್ ಏನಂದರೆ ಹುಲಿಗೆ ಯಾವಾಗ ತುಂಬ ಹಸಿವಾಗಿರುತ್ತೆ ನೋಡಿ, ಆ ಟೈಮಲ್ಲಿ ಮಾತ್ರ ಅದು ಬೇಟೆ ಆಡೋಕೆ ಹೋಗುತ್ತೆ. If in case ಏನಾದರೂ ಹುಲಿಗೆ ಹೊಟ್ಟೆ ತುಂಬ ಫುಲ್ ತುಂಬಿರುತ್ತೆ ಅಂದ್ಕೊಳ್ಳಿ, ಯಾವುದೇ ಥರ ಆಹಾರ ಸೇವಿಸುತ್ತಿರಲ್ಲ, ಆ ಥರ ಟೈಮಲ್ಲಿದ್ದರೆ ಹುಲಿ ಯಾವತ್ತೂ ಕೂಡ ಮತ್ತೆ ಅಟ್ಯಾಕ್ ಮಾಡಲ್ಲ ಸ್ನೇಹಿತರೆ. ಬೈ ಎನಿ ಕಾಸ್ಟ್ ಅದು ಅಟ್ಯಾಕ್ ಮಾಡಲ್ಲ. ಸ್ವಲ್ಪ ಗರ್ಜನೆ ಮಾಡ್ಬೋದು ಅಷ್ಟೇ ಹೊರತು ಬಟ್ ಅಟ್ಯಾಕ್ ಮಾಡಲ್ಲ. ನನ್ಗೆ ಗೊತ್ತಿರುವಂಗೆ ಆ್ಯಸ್ ಆಫ್ my knowledge ಪ್ರಕಾರ ಹೇಳ್ತಿರೋದು ನಾನು. ಓಕೆ, ಸೊ ಇದು ನಡೀತಾ ಐತೆ, ಮುಂದೆ ಏನಾಗುತ್ತೆ ಇನ್ನು ಇನ್ವೆಸ್ಟಿಗೇಷನ್ ಅಂತ ನೋಡಬೇಕು. ಸೊ ಬನ್ನಿ ಸ್ನೇಹಿತರೆ, ನೋಡೋಣ ಏನೇನಾಗುತ್ತೆ ಇನ್ನು. ಆ್ಯಕ್ಚುಲಿ ಸ್ನೇಹಿತರೆ, ಇನ್ನೊಂದು ವಿಷಯ ನಿಮಗೆ ತಿಳಿಸ್ಬೇಕಾಯಿತು. ಸೊ ಏನು ಇವತ್ತು ಒಬ್ಬನೇ ಹೋಗ್ತಾ ಇದ್ದೀನಿ ಅಂತ ನೀವೆಲ್ಲ ಅನ್ಕೋಬೋದು. ಆ್ಯಕ್ಚುಲಿ ಒಬ್ಬನೇ ಹೋಗ್ತಿಲ್ಲ, ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಒಂದು 3-4 ಜನ ಮುಂದೆ ಹೋಗಿದ್ದಾರೆ. ಬಟ್ ನಾನೇ ಲೇಟ್ ಇವತ್ತು. ಆ್ಯಕ್ಚುಲಿ ಅವರೆಲ್ಲ ಮಧ್ಯರಾತ್ರಿ 1:30ಗೆ ಬಿಟ್ಟಿದ್ದಾರೆ. ಸೊ ನನ್ನನ್ನು ಅಷ್ಟೊತ್ತಿಗೆ ಬಿಡು ಅಂತಂದರು. ಒಂದು ಸ್ವಲ್ಪ ನನಗೆ ಬೇರೆ ಕೆಲಸದಿಂದ ಆ ಟೈಮಿಗೆ ಬಿಡೋಕ್ಕಾಗಲಿಲ್ಲ. ಸೊ ನಾನೊಂದು 3:45 4 o'clock ಹಂಗೆ ಬಿಟ್ಟೆ ಮನೇನ. ಸೊ ಅದರಿಂದ ನಾನೊಬ್ಬ ಸ್ವಲ್ಪ ಹಿಂದೆ ಉಳ್ಕೊಂಡೆ. ಅವರೆಲ್ಲ ಆಲ್ಮೋಸ್ಟ್ ಈಗ ಮುಂದೆ ಹತ್ತತ್ರ ಇದ್ದಾರೆ. ಇನ್ನೊಂದು 100 ಕಿಲೋಮೀಟರ್ಸ್ ರೇಡಿಯಸಲ್ಲಿ ಇದ್ದಾರೆ ಬಂಡೀಪುರಕ್ಕೆ. ಸೊ ಒಂದು ಸ್ಪಾಟ್ ಕಡೆ ಸಿಗ್ತೀನಿ ಅಂತ ಹೇಳಿದ್ದಾರೆ, ಮೀಟಪ್ ಪಾಯಿಂಟ್ ಹತ್ರ. ಸೊ ನೋಡಬೇಕು, ಅಲ್ಲಿ ಎಲ್ಲ ಮೀಟ್ ಆಗ್ತೀವಿ ನಾವು. ಸೊ ಬನ್ನಿ ಸ್ನೇಹಿತರೆ, ಯಾರದು ಹೊಸ ಫ್ರೆಂಡು, ನಿಮಗೂ ಕೂಡ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ನಮ್ಮ ಚಾನಲಲ್ಲಿ ಅವ್ರನ್ನೂ ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಬನ್ನಿ ಮುಂದೆ ನೋಡಿ ಸ್ನೇಹಿತರೆ, ಹೆಂಗಿದೆ ಸ್ವರ್ಗ ಸ್ವರ್ಗ ನೋಡಿ ಸ್ನೇಹಿತರೆ, ಹೆಂಗಿದೆ <clears throat> ಗಿರಿ ಪ್ರದೇಶಗಳು ನೋಡಿ ಹೇಗಿದೆ, ಚಿಂದಿ ಮಾತ್ರ. ಅರ್ಲಿ ಮಾರ್ನಿಂಗ್ ರೈಡು ಶಿವನ ಸಮುದ್ರ ಹತ್ರ ಬಂದಿದ್ದೀನಿ ಈಗ. ಸೊ ಇಲ್ಲಿಂದ 104 ಕಿಲೋಮೀಟರ್ಸ್. ಎಲ್ರಪ್ಪ ಇವರು, ಮುಂದೆ ಇದ್ದೀನಿ ಮುಂದೆ ಇದ್ದೀನಿ ಅಂತಂತಿದ್ರು. ಇನ್ನ ಎಷ್ಟು ದೂರ ಬಂದಿದ್ದೀನಿ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಗುರು. ನೋಡ್ಬೇಕು ಮುಂದೆ ಎಲ್ಲರೂ ಕಾಲ್ ಹಾಕ್ಬೇಕು ಅವ್ರಿಗೆ. ಕಾಲ್ ಹಾಕಿದ್ರೆ ಗೊತ್ತಾಗುತ್ತೆ ಎಲ್ಲಿದ್ದಾರೆ ಅಂತ. ಸ್ನೇಹಿತರೆ, ಇಲ್ಲೊಂದು ಕಡೆ ಸ್ಟಾಪ್ ಮಾಡಿದೆ. KRS ಇಂದ ನೀರು ಬಿಟ್ಟಿರೋದಕ್ಕೆ ಹೆಂಗಿದೆ ನೋಡಿ ಮಾತ್ರ, ಅಲ್ಟಿ. ಜಸ್ಟ್ ಆ ಸೌಂಡನ್ನ ಲಿಸನ್ ಮಾಡಿ, ಸೂಪರ್ ಅಲ್ವಾ? ಇರಿ ಒಂದು ಫೋಟೋ ತಗೊಬಿಡೋಣ. ಆದರೆ ಸ್ನೇಹಿತರೆ, ಇನ್ನು ಇಲ್ಲಿಂದ 60 ಕಿಲೋಮೀಟ್ರ್ ಐತೆ ಆಲ್ಮೋಸ್ಟ್. ಈಗ ಫ್ರೆಂಡ್ಸ್ ಹತ್ತತ್ರ ಬಂದಿದ್ದೀನಿ, ಅವ್ರು ಲೊಕೇಶನ್ ಕಳಿಸಿದ್ರು. ಸೊ ಆ ಪಾಯಿಂಟ್ ಹತ್ರ ಬಾ, ನಾನು ಇರ್ತೀನಿ ನಾವಲ್ಲಿ ಇದ್ದೀನಿ ಅಂತೇಳಿದರು. ಹಲೋ ಹಲೋ, ಹಾಂ ಬ್ರೋ, ಈಗ ಕೇಳಿಸ್ತೈತ್ಯಾ ಬ್ರೋ? 2 ಕಿಲೋಮೀಟರ್ಸ್, 2 2 ಬಂದೆ ಬಂದೆ, ಇಲ್ಲೇ ಇದ್ದೀನಿ, ಬಂದೆ. <clears throat> 2 kilometre. Okay bro, ನೀವೇ ಕಟ್ ಮಾಡಿ ಬ್ರೋ ಅದನ್ನು. ದೇವ್ರೆ ಅಂತೂ ಬಂದ ನೋಡಿ ಬ್ರೋ.
ಎಷ್ಟರಲ್ಲಿ ಹೇಳಿದ್ರಿ?
ಏನು ಬ್ರೋ?
ಎಷ್ಟರಲ್ಲಿ ಹೇಳಿದ್ರಿ?
90 95.
ಅಷ್ಟೆಲ್ಲ ಹೇಳಿದ್ರ? ನಾವು 60 ಸಮಥಿಂಗ್ ಕಿಲೋಮೀಟರ್ ಇದ್ದಿತ್ತಾನೆ.
ಬರ್ಬೋದಾಯ್ತು, 40 ಕಿಲೋಮೀಟ್ರ್ ಇತ್ತು ಬ್ರೋ ಕರೆಕ್ಟಾಗಿ. ಅಪ್ಪಿ ನೋಡೋಣ ರೀ, ಕಾಫಿ ತೊಗೊಳ್ಳೋಣ.
ಈಗ ಆಗ್ತೀರಾ ಹಂಗೆ?
ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಹೊಸ ಫ್ರೆಂಡ್ಸ್ ಅಂತ, ಸೊ ಇವರೇನೆ. Hi bro.
Gang
gang, ಹೊಸ ಗ್ಯಾಂಗು ಎಲ್ಲನೂ ಪರಿಚಯ ಮಾಡಿಸ್ತೀನಿ ಒಬ್ಬೊಬ್ರನ್ನೇ.
ಎಲ್ಲ ಪರಿಚಯ ಆಯ್ತಾರೆ ಇವಾಗ.
Hi bro. Name bro? Sagar ಅಲ್ಲ? ಹಾಂ, Puneeth.
Puneeth. Suraj.
Hi bro. Pavan bro. ಬನ್ನಿ, ಒಬ್ಬೊಬ್ಬರೇ ಪರಿಚಯ ಆಗ್ತಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸೊ ಸದ್ಯಕ್ಕೆ ಈಗ ಒಂದು ಸ್ವಲ್ಪ ಕಾಫಿ ಹಾಕ್ಬಿಟ್ಟು ನಿಮ್ಗೆ ಆಮೇಲೆ ಸಿಗ್ತೀನಿ ಬನ್ನಿ. ಒಳ್ಳೆ ಕಾಫಿ ಬ್ರೇಕ್ ಹಾಕಿದ್ದು ಸ್ನೇಹಿತರೆ, ಒಂದು ಒಳ್ಳೆ ಕಾಫಿ ತೊಗೊಂಡೆ. ಸೊ ಈಗ ಟುವರ್ಡ್ಸ್ ಬಂಡೀಪುರ ಹೊರಟಿದ್ದೀವಿ. ಸೊ ಇಲ್ಲಿಂದ ಬಂಡೀಪುರ ಬಂದು 62 ಕಿಲೋಮೀಟರ್ಸ್ ಇದೆ ಸ್ನೇಹಿತರೆ. ಸೊ ಇವಾಗ ನೀವೇನು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್ನ, ಸೊ ಇವ್ರ ಬಗ್ಗೆ ಹೇಳಬೇಕಂದ್ರೆ, ಸೊ ಇದರಲ್ಲಿ ಸದ್ಯಕ್ಕೆ ನನಗೆ ಗೊತ್ತಿರೋರಂದರೆ ಸುಶಾಂತ್ ಒಬ್ಬರೇ. ಆ್ಯಕ್ಚುಲಿ ಸುಶಾಂತ್ ಅವರು ಕೂಡ ಒಬ್ಬ ಮೋಟೋ ಬ್ಲಾಗರ್. ಪ್ರೊಫೈಲ್ ನಿಮ್ಗೆ ಇಲ್ಲಿ ಹಾಕ್ತೀನಿ ನೋಡಿ. ಸೊ ದಯವಿಟ್ಟು ಅವ್ರಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವ್ರನ್ನ ನಾನು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಆವಾಗ ಇವ್ರು ನನಗೆ ಸಿಕ್ಕಿದ್ರು. ಸೊ ಒಂದೊಳ್ಳೆ ಗುಡ್ ಫ್ರೆಂಡ್ ಸ್ನೇಹಿತರೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಇಬ್ರದ್ದು. ಸೊ ಇಬ್ಬರು ಥಾಟ್ಸು ಒಂದೇ ಥರ ಮ್ಯಾಚ್ ಆಗುತ್ತೆ. <laughs> ಸೊ ಅದರಿಂದ ಇವ್ರ ಜೊತೆ ರೈಡ್ ಮಾಡೋಣ ಅಂತ ಅನ್ನಿಸ್ತು ಇವತ್ತು. ಸೊ ಅದಕ್ಕೆ ಇವತ್ತು ನಾನು ಮತ್ತು ಸುಶಾಂತ್ ಬ್ರೋ ಇಬ್ಬರೂ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಸೊ ಅವ್ರ ಜೊತೆ ಅವ್ರ ಕೆಲವೊಂದು ಫ್ರೆಂಡ್ಸ್ ಕೂಡ ಕರ್ಕೊಂಡು ಬಂದಿದ್ದಾರೆ. ಸೊ ಅವರೆಲ್ಲರನ್ನೂ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇನ್ನೊಂದು ನಿಮ್ಗೆ ಹೇಳಬೇಕಂದ್ರೆ, ಆ್ಯಕ್ಚುಲಿ ನನ್ನ ಎಂಟೈರ್ ವ್ಲಾಗ್ ಹಿಸ್ಟ್ರಿಲಿ ನೀವು ಈ ಥರ ವೀಡಿಯೋಸ್ ನೋಡಿರಲ್ಲ ಇವತ್ತು. ಅಷ್ಟು ಚೆನ್ನಾಗಿರುತ್ತೆ ನೇಚರ್ಸ್ ಎಲ್ಲ ಮಾತ್ರ. ಸೂಪರ್ಬ್ ಸ್ನೇಹಿತರೆ, you can't expect that one. ನೀವು ಎಕ್ಸ್ಪೆಕ್ಟೇಷನ್ ಕೂಡ ಮಾಡಿರೋಕ್ಕಾಗಿರೋದಿಲ್ಲ, ಆ ಥರ ಇರುತ್ತೆ ಮಾತ್ರ ಪ್ಲೇಸಸ್ ಇವತ್ತು. ಸೊ ಬನ್ನಿ, ನಿಮಗೆ ಅದೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ನಾವೇನು ಪ್ಲ್ಯಾನ್ ಮಾಡಿದ್ದು ಅಂದರೆ ಸ್ನೇಹಿತರೆ, ಕರೆಕ್ಟಾಗಿ ಎಕ್ಸಾಕ್ಟ್ 6 ಗಂಟೆ ಅಷ್ಟರಲ್ಲಿ ನಾವು ಬಂಡೀಪುರ ಹತ್ರ, ಓ ಕರೆಕ್ಟ್ ಅಲ್ವಾ, ನಿಮ್ಗೆ ನಾನು ಎಲ್ಲೋಗ್ತಿದ್ದೀನಿ ಅಂತಲೇ ಹೇಳಿರ್ಲಿಲ್ಲ ಅಲ್ವಾ? ಏನಿಲ್ಲ ಫ್ರೆಂಡ್ಸ್, ಇವತ್ತು ವೀಕೆಂಡ್ಸ್ ಆಗಿರೋದ್ರಿಂದ as usual as a moto blogger ಆಗಿರೋದ್ರಿಂದ ಎಲ್ಲಾದರೂ ಹೋಗಬೇಕು ಅಂತ ಅನ್ನಿಸ್ತಿರುತ್ತಲ್ವಾ. ಸೊ ಅದರಿಂದ ನಾವೆಲ್ಲನೂ ಬಂಡೀಪುರಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದೋ. So why only Bandipur? So Bandipur ಸುತ್ತಮುತ್ತ ಏನೇನೈತೆ ಆ ಎಲ್ಲ ಪ್ಲೇಸಸ್ನು ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಬಂಡೀಪುರನೂ ನೋಡ್ದಂಗೆ ಆಗುತ್ತೆ, ಫುಲ್ಲು ಫಾರೆಸ್ಟು ಒಂದು ರೌಂಡ್ ಹಾಕ್ದಂಗೆ ಆಗುತ್ತೆ. ಸೊ ಅದರಿಂದ ಅದೆಲ್ಲ ನೋಡಿಕೊಂಡು ಕೊನೆಗೆ ಬಂಡೀಪುರ ಮುಗಿಸ್ಕೊಂಡು ಆಮೇಲೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಬನ್ನಿ, ಇವತ್ತು ನಿಮಗೆ ತೋರಿಸ್ತೀನಿ ಎಷ್ಟು ಪ್ರಾಣಿಗಳು ಇವತ್ತು ಸೈಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು ಸ್ನೇಹಿತರೆ. ಇದಕ್ಕೋಸ್ಕರನೇ ಮೇನ್ ಬಂದಿರೋದು ಇವತ್ತು. ಸೊ ಅಟ್ಲೀಸ್ಟ್ ಒಂದೇ ಒಂದು ಹುಲಿ ಏನಾದರೂ ಸೈಟ್ ಆಗ್ಬಿಟ್ರೆ ಮಾತ್ರ ಸೈಕು ಸ್ನೇಹಿತರೆ, ಬಂದದಕ್ಕೂ ಸಾರ್ಥಕ ಆಗ್ಬಿಡುತ್ತೆ.
ಹೆಬ್ಲಿ.
ಹೆಬ್ಬುಲಿ ನಾನು.
ನೋಡೋಣ ನಮ್ಮ ಅದೃಷ್ಟ ಹೇಗಿರುತ್ತೆ, ಯಾವ್ಯಾವ ಪ್ರಾಣಿ ಕಾಣಿಸುತ್ತೆ ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ಸ್ನೇಹಿತರೆ, ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದೊಂದು ಸಪೋರ್ಟ್ ಕೂಡ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಒಪಿನಿಯನ್ ಏನು ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ವಿಡಿಯೋ ಇಷ್ಟ ಆಗ್ತೈತೆ ಅಂದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗ್ತೈತೆ ಅಂದರೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ಗಳ ಗ್ರೂಪ್ ಇರುತ್ತಲ್ವಾ, ಸೊ ಅದಕ್ಕೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಹತ್ರ ನಾನು ಮೈಸೂರು ಲೆಫ್ಟ್ ತಗೊಳ್ಬೇಕು.
ಇದು ಇವಾಗ ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತೆ. ಸ್ಟ್ರೈಟ್ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತೆ. ಹೌದು, ಅದೇ ರೂಟೇ.
ಇದೇ ರೂಟಲ್ಲೇ ಸಿಗುತ್ತೆ ಬ್ರೋ ಈಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ.
ದೇವಸ್ಥಾನ ಈಗ ಸಿಕ್ಕತ್ತೆ ಈಗ.
ಸ್ಟ್ರೈಟ್ ಹೋಗಿದ್ರೆ ನಾವು ಇದಕ್ಕೆ ಹೋಗ್ತೀವಿ ಬಂಡೀಪುರಕ್ಕೆ, ಇಲ್ಲಿಂದ ಹಂಗೆ ರೈಟ್ ತೊಗೊಂಡ್ರೆ ಇದಕ್ಕೋಗ್ಬೇಕು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ಎಲ್ಲಿ ಅವರು ಬರಲಿಲ್ಲ ಇನ್ನ? ಬಂದರು.
ದೇವಸ್ಥಾನ ಗಾಡಿ ಬಿಡು.
ಸ್ನೇಹಿತರೆ, ಇವಾಗಿಂದ ನೋಡಿ ಸೈಕ್ ಆಗ್ಬಿಡ್ತೀರ ಮಾತ್ರ ನೀವೀಗ. ಯಾವ್ಯಾವ ಥರ ಪ್ರಾಣಿ ಕಾಣಿಸುತ್ತೋ ಗೊತ್ತಿಲ್ಲ ಮಾತ್ರ. ನಿಧಾನಕ್ಕೆ ಹೋಗ್ತೀನಿ ನಾನು. ಸೊ ನೋಡಿ, ಸುಸ್ವಾಗತ ಹುಲಿಗಳ ಧಾಮ. ರೆಕಾರ್ಡಿಂಗ್ ಅಲ್ವಾ? Yes, let's keep on recording. Gloves ಬಿಚ್ಬಿಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಕಂಫರ್ಟೇಬಲ್ ಅಷ್ಟೊಂದು ಅನಿಸ್ತಿಲ್ಲ ನನಗೆ, because first time ಅಲ್ಲಿ ಹಾಕಿರೋದು. ಸೊ ಅದರಿಂದ ಮಳೆ ಹನಿ ಬೇರೆ ಸ್ಟಾರ್ಟ್ ಆಗ್ತೈತೆ, ಫುಲ್ಲು ಘಾಟ್ ಸೆಕ್ಷನ್ನು ಸ್ನೇಹಿತರೆ. <laughs> ಚಿಂದಿ ಮಾತ್ರ. ಬನ್ನಿ, ನನ್ನ ವಿಡಿಯೋ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಿಲ್ಲ ನನಗೆ. ಓಕೆ ಫೈನ್, ಚೆನ್ನಾಗಿ ಕಾಣಿಸ್ತೈತೆ. ಸೊ ಬನ್ನಿ, ಏನೇನು ಕಾಣಿಸುತ್ತೆ ತೋರ್ಸಿ ನೋಡ್ಕೊಂಡು ಹೋಗೋಣ ನಿಧಾನಕ್ಕೆ. ಎಷ್ಟು ದಿನದಿಂದ ಕಾಯ್ತಾ ಇದೆ ಈ ಥರ ಗಾಡಿ ಓಡಿಸ್ಬೇಕು ಇಲ್ಲಿ ಈ ಥರ ಪ್ರದೇಶದಲ್ಲಿ ಅಂತ. ಆಹಾ, I think ಮುಂದೆ ಏನೋ ಸೈಟ್ ಆಗಿದೆ ಅನ್ಸುತ್ತೆ, ಕೈ ತೋರಿಸ್ತವ್ರೆ. <laughs> ನೋಡೋಣ ಇರಿ ಏನಿದೆ. ಸಮಥಿಂಗ್ ಏನಿದೆ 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 ಏನಿದೆ? What is there? ಜಿಂಕೆ, ಫಸ್ಟು ಜಿಂಕೆ, ಮೊದಲನೇ ಪ್ರಾಣಿ.
ಸೊ ಮೊದಲನೇ ಪ್ರಾಣಿ ಜಿಂಕೆ ಕಾಣಿಸಿದೆ. ಸೊ ನೆಕ್ಸ್ಟು ಇಲ್ಲೊಂದು ಜಿಂಕೆ ನೋಡಿ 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 ನೋಡಿ, ಸಾಮ್ರಾಜ್ಯನೇ ಐತೆ ಇಲ್ಲಿ ನೋಡಿ, ಮಸ್ತ್ ಇದೆ ಮಾತ್ರ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟಿವೆ ಗುರು, ಹತ್ತತ್ರನೇ ಬರ್ತವೆ ನೋಡಿ. ಇಲ್ಲೆಲ್ಲ ಇವೆ ನೋಡಿ, ಇಲ್ಲಿ ಈ ಕಡೆನೂ ಇರ್ತವೆ. ಬೇಜಾನ್ ಜಿಂಕೆಗಳಿದೆ ಸ್ನೇಹಿತರೆ ಮಾತ್ರ. ಜಿಂಕೆಗಳಿಗೆ ಯಾವುದೇ ಥರ ಬರ ಇಲ್ಲ ಮಾತ್ರ ಇಲ್ಲಿ. ಸೊ ಬನ್ನಿ ತೋರಿಸ್, ಮುಂದೆ ನೋಡ್ಕೊಂಡು ನೋಡ್ಕೊಂಡು ಹೋಗೋಣ, ಇನ್ನು ಏನೇನು ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಎಡಕ್ಕೆ ಚಲಿಸಿ, ಕೀಪ್ ಲೆಫ್ಟ್. ಅವರೆಲ್ಲ ಮುಂದೆ ಹೋಗಿದ್ದಾರೆ, ನಾನೇ ಬಿಟ್ಟೆ ಅವ್ರನ್ನ ಮುಂದಕ್ಕೆ ಹೋಗ್ಲಿ ಅಂತ. ಬಟ್ ನಾನು ಸ್ವಲ್ಪ ನಿಧಾನಕ್ಕೆ ಹೋದ್ರೂ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ಬೇಕು. ಸೊ ಬನ್ನಿ, ಸಕ್ಕತ್ತಾಗಿದೆ ಸ್ನೇಹಿತರೆ. ಆನೆ ಅಬ್ಬಾ, shall not be the responsible for the attack. <laughs> Already attack ಆದರೆ ನಾವು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟವ್ರೆ. ಭಾರಿ ಹುಷಾರಾಗಿ ಹೋಗ್ಬೇಕು ಮಾತ್ರ ಇಲ್ಲಿ. ನೋಡೋಣ ಇರಿ ಏನೇನು ಕಾಣಿಸುತ್ತೆ. ಹಾ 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 ಹಾ, ಇದನ್ನೆಲ್ಲ ಮಿಸ್ ಮಾಡ್ಕೋತಿದ್ನಲ್ಲಪ್ಪ ಇಷ್ಟು ದಿವಸದಿಂದ. ಅಯ್ಯೋ ದೇವ್ರೆ, ಚಳಿ ಚಳಿ ಚಳಿ. ಗ್ಲೌಸ್ ಬೇರೆ ಹಾಕಬೇಕಾಯ್ತು ನಾನು. ಬಾ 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 ಬಾ. ಅಲ್ಲೊಂದಿದೆ ನೋಡಿ ಜಿಂಕೆಗಳ ತಂಡ. ಜಿಂಕೆಗಳು ಮಾತ್ರ ಸೈಕ್ ಆಗವೆ ಸ್ನೇಹಿತರೆ, ಬೇಜಾನ್ ಜಿಂಕೆಗಳಿವೆ. ಬಾ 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 ಬಾ, ಏನಿದೆ ಗುರು ನೇಚರು. ಸ್ನೇಹಿತರೆ, ಸೊ ಇವಾಗ ಎಲ್ಲಿದ್ದೀವಿ ಗೊತ್ತಾ ನಾವು? ನಿಜವಾಗ್ಲೂ ನೋಡಿದ್ರೆ ಸೈಕ್ ಆಗ್ಬಿಡ್ತೀರಿ ಈಗ ಫುಲ್ಲು.
Bro, turn the face, bro.
Ready? ಸೈಕ್ ಆಗಕ್ಕೆ ರೆಡಿ ಇದೀರಲ್ವಾ?
Bro, take the helmet out or keep it on the tank.
ನೋಡಿ ಇಷ್ಟು ಜನ ಬಂದಿದ್ದೀವಿ ಇಷ್ಟು ಗಾಡೀಲಿ ಇವತ್ತು. ಹಿಂದ್ಗಡೆ ನೋಡಿ ಹೆಂಗಿದೆ. ನನಗೆ ಅದು ನೋಡ್ತಿದ್ರೆ ಯಾರೋ ವಾಲಲ್ಲಿ ನಿಲ್ಸ್ಬಿಟ್ಟಿದ್ದಾರೆ ಪೇಂಟ್ ಮಾಡ್ಬಿಟ್ಟು ಅಂತ ಅನಿಸ್ತೈತೆ.
Bro, ನಂಗೆ ಇದು ನೋಡಿದ್ರೆ ಹಿಮಾಲಯ ಪರ್ವತ ಎಲ್ಲ ನೋಡಿದ್ರೆ, ಸ್ಪಿಟಿ ವ್ಯಾಲಿ ಎಲ್ಲ ನೋಡ್ದಂಗಿದೆ ಇದು.
ಹ್ಞೂ, ಹಂಗೆ ಕಾಣಿಸ್ತೈತೆ.
ಕ್ರೇಜಿ ಆಗಿದೆ.
ಚಿಂದಿ ಮಾತ್ರ ಬ್ರೋ, ಪ್ಲೇಸ್ ಮಾತ್ರ.
ಚಿಂದಿ. ಬ್ರೋ, ಹ್ಯಾಂಡಲ್ ಸ್ವಲ್ಪ ಹಿಂಗ್ ಮಾಡಿ ಬ್ರೋ. ಏನ್ ವ್ಯೂ ಇದು, ಕ್ರೇಜಿ ಅಲ್ಲ?
ಇದು ನಮ್ಮ ಪ್ಲಾನಲ್ಲಿ ಇರಲಿಲ್ಲ ಸ್ನೇಹಿತರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು.
ಆಕ್ಚುಲಿ ನಮ್ಮ ಪ್ಲಾನ್ ಇಲ್ಲ ಇಲ್ಲ.
ಸೈಕ್ ಮಾತ್ರ ಸಕ್ಕತ್ತಾಗೈತೆ ಮಾತ್ರ ಪ್ಲೇಸ್ ಇದು. ಸೊ ಇಲ್ಲಿ ಸ್ವಲ್ಪ ಹೊತ್ತಿಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸೊ ಹೊರಡ್ಬೇಕೀಗ. ಒಂದು 2-3 ಫೋಟೋಸ್ ಪಿಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಪಿಕ್ ಮಾಡಿಬಿಟ್ಟು ನಿಮ್ಗೆ ಸಿಗ್ತೀನಿ ನೋಡಿ, ಬನ್ನಿ.
ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಿದ್ದೀವಿ ಸ್ನೇಹಿತರೆ. ಈಗ ಅಥೆಂಟಿಕ್ ತಮಿಳ್ನಾಡು ಸ್ಟೈಲು. ಸೊ ಇದೇ ಹೋಟೆಲ್ ನೋಡಿ.
ದೋಸೆನ ಇಡ್ಲಿನ ಏನು?
ಸಿ ಹೇಳ್ರಿ ಬ್ರೋ, ಅದ್ರಲ್ಲಿ ಏನಿಲ್ಲ.
ಪೂರಿ, ಎರಡು ಪೂರಿ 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 ಪೂರಿ. ನಿಮಗೆ ಒಂದು ಎರಡು ನಾಲ್ಕು ಪೂರಿ, ಒಂದು ಇಡ್ಲಿ ಆಸ್ ಆಫ್ ನಾವು.
4 ಪ್ಲೇಟ್ ಪೂರಿ,
ಮಸಾಲೆ ದೋಸೆ, ಮಸಾಲೆ ದೋಸೆ, ಪಲಾವ್ ಇದೆಯಾ? ಮಸಾಲೆ ದೋಸೆ.
3 ಮಸಾಲ, 3 ಮಸಾಲ, 4 ಜೊತೆ ಪೂರಿ.
ಯಾಕೆ ಬ್ರೋ ಇಷ್ಟೊಂದು ಹೆದರ್ಕೋತೀರಾ?
ಅವರಿಬ್ಬರೆಲ್ಲ ಹೋದ್ರು?
ಕರೆಕ್ಟ್, ಎಲ್ಲಿ ಅವರು?
ಫೋನ್ ಮಾಡು.
ಓಕೆ ಸ್ನೇಹಿತರೆ, ಸೊ ನಿಮಗೆ ಬ್ರೇಕ್ಫಾಸ್ಟ್ ಆದಮೇಲೆ ಸಿಗ್ತೀನಿ ನಾನು. ಸೊ ಬನ್ನಿ.